ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಇಂದು ಸರ್ಕಾರಿ ಆಸ್ಪತ್ರೆಯ ಬಡ ರೋಗಿಗಳಿಗೆ ಕಾರ್ತಿಕೇಯ ಆಟೋ ಚಾಲಕರ ಸಂಘ ಹಾಗೂ ಮದೀನಾ ಬಾಬು ಅಭಿಮಾನಿಗಳ ಸಂಘದಿಂದ ಹಾಲು, ಹಣ್ಣು, ಬ್ರೆಡ್ ವಿತರಣೆ ಮಾಡಲಾಯಿತು. ಮದೀನಾ ಬಾಬು ಸಂಡೂರಿನ ಆಶ್ರಯ ಯೋಜನೆ ಕಾಲೋನಿಯ ನಿವಾಸಿಯಾಗಿದ್ದು, ಸರ್ವಧರ್ಮದ ಎಲ್ಲ ವರ್ಗದ ಯುವಕರನ್ನು ಬೆಳೆಸುವುದು, ಶಾಲಾ ಬಡ ಮಕ್ಕಳಿಗೆ ಫೀಸ್ಗಳ ವ್ಯವಸ್ಥೆ, ಪುಸ್ತಕಗಳ ವ್ಯವಸ್ಥೆ ಮಾಡುವುದಲ್ಲದೆ ಗಣೇಶನ ಹಬ್ಬ, ಮನೋರಂಜನೆ, ಕ್ರೀಡೆ, ಇನ್ನೂ ಹಲವಾರು ಕಾರ್ಯಕ್ರಮಗಳಿಗೆ ಆರ್ಥಿಕವಾಗಿ ಸಹಾಯ ಮಾಡುವುದಲ್ಲದೆ ಅನೇಕ ನಿರುದ್ಯೋಗ ಯುವಕರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ಸೇನೆ ಮುಖಂಡರಾದ ಸತೀಶ್, ಆಟೋ ಚಾಲಕರ ಸಂಘದ ಅಧ್ಯಕ್ಷರಾದ ಮುಸ್ತಫ್, ಆಲಿಬಾಬಾ, ಗೋಬಿ ನೂರ್ ಬಾಷಾ, ಕಾಸಿಂ ಆಡಿಟರ್, ಅರುಣ್, ಫಯಾಜ್, ಇನ್ನೂ ಹಲವಾರು ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ವಿಜಯನಗರ ಜಿಲ್ಲೆ.
ಭಾರತೀಯ ಆಟೋ ಚಾಲಕರ ಸಂಘ, ಕಾರ್ತಿಕ ಆಟೋ ಚಾಲಕರ ಸಂಘದ ವತಿಯಿಂದ ಸ- ಸಂಡೂರಿನ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲ ವಿತರಿಸುವ ಮೂಲಕ ಇವತ್ತು ಎಲ್ಲರಿಗೂ ಸಿಹಿಯಾಗಿರ್ಲಿ, ಅವರು ಅವ್ರ ಬಾಳಲ್ಲಿ ಸಿಹಿ ಇರ್ತಕ್ಕಂಥ ಆ, ಸಿಹಿ ಇರ್ಲಿ, ನಮ್ಮ ಬಾಳಲ್ಲಿ ಒಂದೇ ಅ- ಅಲ್ದಕ್ಕಂಥದನ್ನ ಹೇಳ್ತಾ ಇವತ್ತು ಮಾನ್ಯ ನಮ್ಮ ಮೆಡಿಕಲ್ ಸರ್ ಡಾಕ್ಟರ್ ಇದ್ದಾರೆ, ಅವ್ರು ಏನ್ ಹೇಳ್ತಾರೆ ಇದ್ರ ಬಗ್ಗೆ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ. ಆ, ಇವತ್ತು ಮದೀನಾ ಬಾಬು ಸಾಬ್ರ ಹುಟ್ಟುಹಬ್ಬದ ಪ್ರಯುಕ್ತ ಆಟೋ ಚಾಲಕರ ಸಂಘದ ವತಿಯಿಂದ ಈಗ ನಮ್ಮ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೂ ಮತ್ತು ಹಾಗೂ ಗರ್ಭಿಣಿಯರಿಗೆ ಹಾಲು, ಆ, ಹಣ್ಣು ಮತ್ತು ಇದು ಹಂಪಲ ಕೊಡಲಿಕ್ಕೆ ಬಂದಿದ್ದಾರೆ. ತುಂಬ ಸಂತೋಷದ ವಿಷಯ. ಆ, ಹೀಗೆ ಇನ್ನೂ ಹೆಚ್ಚೆಚ್ಚಾಗಿ ಆ, ತಮ್ಮ ಸಂಘದ ವತಿಯಿಂದ ಆ, ಅವಶ್ಯಕತೆ ಇರೋರಿಗೆ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಆಗಲಿ, ಅವರಿಗೆ ಇದೇ ಥರ ಸಹಾಯ ಆಗಲಿ ಅಂತ ಕೇಳ್ಕೊಂತ ಆ, ಜನ್ಮದಿನದ ಶುಭಾಶಯಗಳನ್ನ ತಿಳಿಸ್ತಾ ಸಂಘಕ್ಕೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಎಲ್ಲಾ ರಂಗದ ಸಮಾಜ ಸೇವೆ ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ಈ ಸಾಮೂಹಿಕ ವಿವಾಹ ಏನಾದ್ರು ಮಾಡೋ ಆಲೋಚನೆ ಏನಾದ್ರು ಇದೆಯಾ?
ಈಗ ಎಲ್ಲರೂ ಮಾಡ್ತಾರೆ ಸಾಮೂಹಿಕ ವಿವಾಹ. ಅದನ್ನು ಮಾಡೋಕಪ್ಪ ಅಂದರೆ ಒಂದು ಕಡು ಬಡವ್ರನ್ನ ನೋಡಿ ಮಾಡ್ಬೇಕು. ಸುಮ್ಮನೆ ಎಲ್ಲ ಜನಾಂಗದ ಈಗಿನ ಏನಾಗಿದೆ, ಅಲ್ಲೆಲ್ಲ ಒಂದು ಇದು ಫ್ರೀ ಮ್ಯಾರೇಜ್ ಸಿಗುತ್ತೆ ಅಂತ ಎಲ್ಲರೂ ಬರ್ತಾರೆ, ಅಲ್ಲಿ ನೋಡಲ್ಲ, ಇದ್ದರು ಬರ್ತಾರೆ.
ಇದ್ದವ್ರು ಬರ್ತಾರೆ, ಇಲ್ದವ್ರು ಬರ್ತಾರೆ.
ಅಲ್ಲಿ ಆ್ಯಕ್ಚುಲಿ ಕೆಲವು ಜನ ಇದ್ದರೆ ಮಾಡ್ತಾರೆ. ಕೆಲವು ರಾಜಕೀಯ ವ್ಯಕ್ತಿಗಳು ಏನು ಮಾಡ್ತಾರೆ, ಅವ್ರವ್ರ ಒಂದು ಮುಖ ಆಮೇಲೆ ಅವ್ರವ್ರ ಒಂದು ಇದು ನೋಡ್ಕೊಂಡಿಲ್ಲ. ಇಲ್ಲ ಹಂಗಿಲ್ಲ, ನಾನು ಮುಂದಿನ ನಾವು ಮಾಡ್ತೀನಿ ಅಂದರೆ ಪೂರ ಕಡು ಬಡವರು, ಪೂರಾ ಒಂದು ಅವ್ರ ವ್ಯವಸ್ಥೆ ಅವ್ರದ್ದು ಏನಿದೆ ನಾವೇ ತಗೊಂಡು ಜವಾಬ್ದಾರಿ ಅಷ್ಟು ಮಾಡೋ ಆ ದೇವ್ರ ಶಕ್ತಿ ಕೊಟ್ಟರೆ ನಾವು ಮಾಡ್ತೀವಿ.
ಇಲ್ಲ, ಈಗ ಸಮಾಜದಲ್ಲಿ ತಾವು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದೀರಿ, ನೀವು ಆಯ್ಕೆ ಮಾಡ್ಬೋದಲ್ಲ, ಇವರು ಬಡವರು, ಇವ್ರಿಗೆ ಮದುವೆ ಮಾಡ್ಲಿಕ್ಕೆ ಅವ್ರಿಗೆ ಶಕ್ತಿ ಇಲ್ಲ ಅಂತ ನೀವು ಆಯ್ಕೆ ಮಾಡ್ಕೊಂಡು ಮಾಡ್ಬೋದಲ್ಲ.
ಮಾಡ್ಬೋದು, ಇಲ್ಲ ನಾವು ಯಾಕಂದ್ರೆ ಕಡು ಬಡವರು ಅಂತಂದ್ರೆ ಗೊತ್ತಾಗೋದು ಅಂತಂದ್ರೆ ನಾವು ನಾಲ್ಕು ಜನದ ಹತ್ರ ಹೋಗಿ ಅವ್ರ ಜೊತೆಗೆ ಒಂದು ಒಳ್ಳೆ ರೀತಿ ಏನಿದೆ ಅವ್ರ ಕಷ್ಟ ನಷ್ಟ ಗೊತ್ತಾದ್ರೆ ಮಾತ್ರ ಮಾಡ್ತೇವೆ. ಈಗ ಸುಮ್ಮನೆ ಯಾರನ್ನ ಬಂದು ಹೇಳ್ತಾರ ಅಂತೇಳಿ ಮಾಡೋದು ಅದು ಸರಿ ಆಗಲ್ಲ.
ಹಾ
ಅದನ್ನು ಮುಂದಿನ ದಿನಗಳಲ್ಲಿ ನಾನು ಮಾಡೋ ವ್ಯವಸ್ಥೆ ಮಾಡ್ತಾ ಇದ್ದೀನಿ.
ಮದೀನಾ ಬಾಬು ಅವರೇ, ತಮಗೆ ಇನ್ನ ಮುಂದಿನ ದಿನದಲ್ಲಿ ದೇವರು ಆಯುಷು ಆರೋಗ್ಯ ಕೊಟ್ಟು ಇನ್ನ ಹಲವು ರೀತಿಯ ಸಮಾಜ ಸೇವೆಗಳೇ ಮಾಡಲಿ ಅಂತಂದೇಳಿ ನಮ್ಮ ಚಾನೆಲ್ ವತಿಯಿಂದ ನಾವು ಆಶಿಸುತ್ತೇವೆ. ತಮಗೆ ಇಷ್ಟೊತ್ತು ಶುಭಾಶಯಗಳು, ಅದ್ರ ಜೊತೆಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಅದೇ ರೀತಿಯಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ನಮ್ಮ ಮಾಧ್ಯಮದ ಮುಖಾಂತರ.
Thank you so much.
ದೇವರು ನಿಮ್ಮನ್ನ ಇನ್ನೂ ಆರೋಗ್ಯ ಕೊಡಲಿ, ದೇವರು ನಿಮಗೆ ಇನ್ನೂ ಅಷ್ಟೈಶ್ವರ್ಯ ಕೊಡಲಿ, ಸಮಾಜ ಸೇವೆಯನ್ನ ಮಾಡಲಿ, ನಿರಂತರವಾಗಿ ಮಾಡಲಿ ಅಂತ ಹೇಳ್ತಾ ನಮ್ಮ ಮಾತನ್ನ ಮುಗಿಸ್ತೀನಿ.
ದೇವರು ನಿಮ್ಮ ಮಾಧ್ಯಮದಿಂದ ನನಗೆಲ್ಲ ಸಹಕಾರ ಮಾಡಿ ನನ್ನ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದ ಎಲ್ಲ ಸ್ನೇಹಿತರಿಗೂ ಮಾಧ್ಯಮದವರಿಗೂ ಆರ್ಥಿಕ ಶುಭಾಶಯಗಳು.
ಎಲ್ಲ ರೀತಿಯಿಂದ ಕಷ್ಟಗಳಿಗೆ ಸ್ಪಂದಿಸುವಂತ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಹೌದು, ಮಾಡ್ತೇವೆ.
ಈಗ ನೀವು ಇದ್ರ ಜೊತೆಗೆ ಸಮಾಜ ಸೇವೆ ಮಾಡ್ತಾರ ಅಂತ ಹೇಳಿದ್ರು. ಯಾವ ರೀತಿ ಸಮಾಜ ಸೇವೆ ಮಾಡ್ತಾ ಇದ್ರಿ?
ಅಂದರೆ ಆಯಾ ಸಮಾಜಕ್ಕೆ ಏನು ಅವಶ್ಯಕತೆ ಇದೆ ಆ ನಾನು ನನ್ನ ಕೈಲಾದಷ್ಟು ನಾನು ಅವ್ರಿಗೆ ಸಹಕಾರ ಮಾಡ್ತೇನೆ. ಈಗ ಗಣೇಶ ಹಬ್ಬ ಬಂದಾಗ ಗಣೇಶ ಚತುರ್ಥಿ ಮಾಡ್ತಾರೆ, ಆಮೇಲೆ ಯಾವ ಬೇರೆ ಫೆಸ್ಟಿವಲ್ ಬಂದಾಗ, ಆಮೇಲೆ ಜಾತ್ರೆಗಳು ಯಾವನ್ನ ಒಂದು ಆ ಊರಲ್ಲಿ ಏನನ್ನ ಜಾತ್ರೆ ವಿಶೇಷತೆ, ಆಮೇಲೆ ಏನನ್ನ ಒಂದು ಊರಿನ ಅವಶ್ಯಕತೆ ಇದ್ದಾಗ ಬರ್ತಾರೆ, ನನ್ನ ಕಡೆಯಿಂದ ಮಾಡ್ತೀನಿ. ಆಮೇಲೆ ನನ್ನಿಂದ ಆಗಲಿದ್ರು ಕೂಡ ನಾನು ಇನ್ನೊಬ್ಬರ ತಗಾದ್ರೂ ಕೂಡ ನಾನು ಇನ್ನೂ ಒಂದು ಬೇರೆ ಯಾವ್ದನ್ನ ವ್ಯವಸ್ಥೆ ನಾನು ಮಾಡಿಕೊಡ್ತೇನೆ.
ಈಗ ಮದೀನಾ ಬಾಬು ಅಂದ್ರೆ ಏನಂತಾರ, ಸರ್ವ ಸರ್ವ ಜನರನ್ನ ತಮ್ಮ ಹತೋಟಿಗೆ ತಗೊಂಡ್ಬಿಟ್ಟು ಯಾವುದೇ ಕೆಲಸಗಳಾಗ್ಲಿ, ಯಾವುದೇ ಆರೋಗ್ಯ ಆಗ್ಲಿ, ಶಾಲೆ ಆಗ್ಲಿ, ಮತ್ತಿತರ ಯಾವುದೇ ಆದ್ರೂ ಕೂಡ ಸ್ಪಂದ ಸ್ಪಂದಿಸ್ತಕ್ಕಂಥ ಗುಣ ಇದೆ ಅಂತ ಹೇಳ್ತಾರೆ.
ಹೌದು, ಯಾಕಂದರೆ ಅಂದರೆ ಪ್ರತಿಯೊಬ್ಬರಿಗೂ ನಾನು ಎಷ್ಟೊತ್ತಿಗೆ ನಾನು ಬರಲಿ, ನಾನು ಸಹಕಾರ ಮಾಡ್ತೀನಿ ಅವ್ರಿಗೆ.
ಏನ್ ಕೇಳ್ತಾರ ಅವರು?
ನಾನು ಇಲ್ಲ ಅಂತ ಯಾವತ್ತಿಗೂ ಕಳ್ಸೋಕೆ ಹೋಗಲ್ಲ. ನನ್ನಿಂದ ಆದರೆ ನಾನು ಆಯ್ತಪ್ಪ ಮಾಡ್ತೀನಿ ಅಂತ, ಇಲ್ಲ ಅಂದ್ರೆ ಅವತ್ತಿನ ಅವತ್ತು ಹೇಳ್ಕೊಳ್ಳಿ. ಯಾಕಂದ್ರೆ ನನ್ನ ಮನೆ ಬಾಗಿಲ ಹತ್ರ ಯಾರೂ ಹಗಲೆಲ್ಲ ಬಂದು ಬಂದು ನಿಂತು ಕರೆಯೋದು, ಅವ್ರಿಗೆ ನಾನು ಆಯ್ತಪ್ಪ ಈಗ ಕೊಡ್ತೀನಿ ತಡಿ ಅಂತ ಆಗಿಂದಾಗೇ ಆಯ್ತಪ್ಪ ನಾನು ತಗೊಂಡೋಗಂತ ಕೊಡ್ತೀನಿ. ಯಾಕಂದ್ರೆ ಅದೊಂದು ಒಂದು ಒಳ್ಳೆ ಗುಣ ನನಗೆ ಕೊಟ್ಟಿದ್ದ. ಈ ಕೆಲವು ಮಂದಿ ಏನು ಮಾಡ್ತಾರೆ, ಮನೆಗೆ ಗೊತ್ತಾರೆ ತೀರಿಸ್ತಾರೆ ತೀರ್ಸ್ ಅಂತಿರೋ ಬುದ್ಧಿ ನಮ್ಮ ಹತ್ರ ಬರಬಾರ್ದು. ನನ್ನಿಂದ ಏನಿದೆ ಅವತ್ತಿಂದ ಅವತ್ತಿನ ನಿಮಗೆ ನನ್ನಿಂದ ಆಗುತ್ತಾ ಕೊಡ್ತೀನಿ, ಆಗಲ್ಲ ಅಂತ ಹೇಳಿ ಕಳಿಸ್ತೀನಿ.
ಈಗ ರಾಜಕೀಯ ಏನಾದರೂ ನೀವು ಮುಂದೆ ಏನಾದರೂ ಪಾಲ್ಗೊಳ್ಬೇಕಂತ ಏನಾದರೂ ಇದೆನಾ? ನಿರ್ಧಾರ ಏನಾದರೂ ಮಾಡಿದಾರ?
ನನಗೆ ರಾಜಕೀಯ ಏನಿಲ್ಲ, ನಾನೊಂದು ಪಕ್ಷಕ್ಕೋಸ್ಕರ ಒಂದು ಇದಿಲ್ಲ, ಏನೋ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ನಾನು ಮಾಡಿದೆ. ಅದು ಅವರಿಂದ ನಾನು ಆ ಕಾಂಗ್ರೆಸ್ ಪಕ್ಷದಿಂದ ಇವತ್ತಿನವ್ರಿಗೆ ಯಾವ ರೀತಿ ಸಹಕಾರ ತೊಗೊಂಡಿಲ್ಲ, ತಗೊಳಕ್ಕೂ ಹೋಗಲ್ಲ. ಆ ದೇವ್ರಿನ ಒಂದು ಆಶೀರ್ವಾದ, ಆ ದೇವ್ರಿರೋ ತಕ್ಕನ ಆ ದೇವ್ರಿಗೆ ನಂಬಿದ್ದೀನಿ. ಆ ನನ್ನ ಎಷ್ಟು ದಿನ ನನ್ನ ಜೀವ ಇರುತ್ತೆ ಆ ದೇವರು. ನಾನು ಇನ್ನೂ ಪಕ್ಷಕ್ಕೆ ಹೋಗಿ ನನಗೆ ಅದು ಕೊಡಿ ಇದು ಕೊಡಿ ಅಂತ ಯಾರಿಗೂ ಕೇಳಿಲ್ಲ. ಈಗ ನಾನು ಹದಿನೈದು ವರ್ಷದಿಂದ ಇಪ್ಪತ್ತು ವರ್ಷದಿಂದ ರಾಜಕೀಯದ ವಿಷಯದಾಗ ಹೋಗ್ತೀನಿ. ನನ್ನ ಆಶ್ರಯೋಜನೆ ಇಲ್ಲಿ ಏನಿದೆ ಆ ಆಶ್ರಯೋಜನೆಗೆ ನಾನು ಯಾವ ಕಾರ್ಯಕ್ಕೆ ಸಹಕಾರ ಮಾಡಿ ಆ ಆ ಜನ ನನಗೆ ನನ್ನ ಇದು ಹೋಗ್ತಾರೆ. ಇವತ್ತು ಮದೀನಾ ಬಾಬು ಹೇಳ್ಯಾನ ಅಂತಂದ್ರೆ ಯಾರೂ ತಿರಸ್ಕಾರ ಮಾಡಲ್ಲ. ಆ ಪಕ್ಷದಿಂದ ಇದು ಮಾಡ್ತಿದ್ದೀನಿ. ಇವತ್ತು ಕಾಂಗ್ರೆಸ್ಸಿಂದ ಆದರೂ ಕೂಡ ನಾನು ಕಾಂಗ್ರೆಸ್ಸಿಂದ ಇವತ್ತವರೆಗೆ ಆಯಿತು, ಅವ್ರ ಮಂತೆ ಹೋಗಿಲ್ಲ, ಅವ್ರಿಗೆ ನಾನು ಇನ್ನೋರಿಗೂ ಕೇಳಿಲ್ಲ. ನನ್ನಿಂದ ಅವತ್ತು ಆ ಪಕ್ಷಕ್ಕೆ ನಾನು ಸಹಕಾರ ಮಾಡ್ತೀನಿ. ಅವ್ರು ಬಂದು ನನಗೆ ಹೇಳ್ತಾರಂತ ಹೇಳಕ್ಕೆ ಹೋಗಿಲ್ಲ. ಅವ್ರು ಬರಲಿ ಬಿಡಲಿ, ಆ ನನ್ನೊಂದು ಹುಟ್ಟಿದಲ್ಲಿಂದ ಆ ಪಕ್ಷಕ್ಕೆ ನಾನು ಹಿಂದೆ ಇದ್ದೀನಿ, ಆ ಹಿಂದೆ ನಾನು ಕೆಲಸ ಮಾಡ್ತೀನಿ.
ಅಲ್ಲ, ಮುಂದೆ ಏನಾದರೂ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಏನಾದ್ರು ಸ್ಪರ್ಧೆ ಮಾಡ್ಬೇಕಂತ ಏನಾದ್ರು ನಿರ್ಧಾರ ಇದೆನಾ?
ಇಲ್ಲ ಇಲ್ಲ ಇಲ್ಲ, ರಾಜಕೀಯ ವಿಷಯ ರಾಜಕೀಯ ವಿಷಯ ನಾನು ಯಾವತ್ತೂ ತರ ಹೋಗೋಕ್ಕೆ ಹೋಗಲ್ಲ.
ರಾಜಕೀಯ ಬೇಡ ಅಂತೀರಿ.
ರಾಜಕೀಯದಿಂದ ಏನು ಅವಶ್ಯಕತೆ ಇಲ್ಲ. ಅವಶ್ಯಕತೆ ಇದೆ, ನನಗೆ ಬೇಡ, ಸಾಕು ಇಷ್ಟೇ. ನಮ್ಗೆ ಒಂದು ಒಳ್ಳೆ ನೆಮ್ಮದಿ ಸಿಕ್ಕತ್ತೆ, ಅದರಿಂದ ನೆಮ್ಮದಿ ಹಾಳಾಗುತ್ತೆ ಹೊರತು ಒಂದು ನಾಲ್ಕು ಜನದಿಂದ ಸಹ ಇದ್ದಿದ್ರೆ ಅದೊಂದು ತೃಪ್ತಿ. ಯಾಕಂದ್ರೆ ನಾಲ್ಕು ಜನ ಹೋಗ್ತಾ ನೆನೆಸ್ತಾರಲ್ಲ, ಅದೇ ಒಂದು ತೃಪ್ತಿ. ರಾಜಕೀಯ ಇದ್ದು ಸೇವೆ ಮಾಡೋಕೊಂಬೋದು ಏನಿಲ್ಲ, ರಾಜಕೀಯ ಬಿಟ್ಟು ಸೇವೆ ಮಾಡೋದು ಒಳ್ಳೇದು.
ಈಗ ಸಮಾಜ ಸೇವೆ ಮಾಡ್ಬೇಕಂತೇಳಿ ಯಾಕೆ ನೀವು ಬಯಸಿದ್ರಿ?
ಯಾಕಂದ್ರೆ ಈಗಿನ ಜನ ವ್ಯವಸ್ಥೆ ನೋಡಿದ್ರೆ ಭಾಳ ಬ ಇದೆ, ಬಡವರಿದ್ದಾರೆ. ಆ ಬಡವರಿಗೋಸ್ಕರ, ಯಾಕಂದ್ರೆ ರಾಜಕೀಯದವರು ಸುಮ್ಮನೆ ಆಶ್ವಾಸನೆ ಕೊಟ್ಟು ಹೋಗ್ಬಿಡ್ತಾರೆ. ಈಗ ನಮ್ದು ಆಶ್ವಾಸನೆ ಕೊಡಲ್ಲ, ನಮ್ಮ ಹತ್ರ ಇದ್ದ ಅವತ್ತು ಇದು ಮಾಡ್ತಾರೆ. ಯಾಕಂದ್ರೆ ಕಡು ಬಡವರು ಭಾಳ ಜನ ಇದ್ದಾರೆ. ಆ ಕಡು ಬಡವರಿಗೋಸ್ಕರ ನಮ್ಮಿಂದ ಒಂದು ಸಹಕಾರ ಮಾಡಿದರೆ ಒಂದು ಒಳ್ಳೇದಾಗುತ್ತಲ್ಲ, ಒಂದು ಅವರಿಂದ ಒಂದು ಆಶೀರ್ವಾದ ಸಿಗುತ್ತೆ ಅಂತೇಳಿ ಇವತ್ತು ನಾವು ಮಾಡ್ತೇನೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.